ಮಗಳ ಮದುವೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಸಾಂಗವಾಗಿ ನೆರವೇರಿದ್ದು ಸರೋಜಾಳಿಗೆ ತನ್ನ ಹೆಗಲ ಮೇಲಿನ ಹೊರೆಯನ್ನ ಇಳಿಸಿದ ಅನುಭವವಾಗಿತ್ತು. ಆಕೆಯ ತಮ್ಮ ಅನಂತನೇ ಮದುವೆಯ ಸಮಸ್ತ ಜವಾಬ್ದಾರಿಯನ್ನ ಹೊತ್ತುಕೊಂಡು ಸಮರ್ಥವಾಗಿ ನಡೆಸಿಕೊಟ್ಟಿದ್ದ. ಇಪ್ಪತ್ತೆಂಟು ವರ್ಷ ವಯಸ್ಸಿನ ಆರಡಿ ಎತ್ತರದ ಒಳ್ಳೆಯ ವ್ಯಕ್ತಿತ್ವ ಹೊಂದಿದ ವರ ಮಹೇಶ ನೋಡಲು ಲಕ್ಷಣವಾಗಿದ್ದ. ಅರ್ಥಶಾಸ್ತ್ರದಲ್ಲಿ ಎಂಎ ಮಾಡಿ ಸಿಂಡಿಕೇಟ್ ಬ್ಯಾಂಕ್ನಲ್ಲಿ ಒಳ್ಳೆಯ ಉದ್ಯೋಗದಲ್ಲಿದ್ದ. ಅವನ ತಾಯಿ ಎರಡು ವರ್ಷಗಳ ಹಿಂದೆ ವಾಹನ ಅಪಘಾತದಲ್ಲಿ ತೀರಿಕೊಂಡಿದ್ರು. ತಂದೆ ಮಗ ಇಬ್ಬರೇ ತಮ್ಮ ಸ್ವಂತ ಮನೆಯಲ್ಲಿ ವಾಸವಾಗಿದ್ದು, ತಂದೆ ನಾರಾಯಣ ಮೂರ್ತಿ ವರಮಾನ ತೆರಿಗೆ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದರು. ತಾನಿದ್ದ ದುಸ್ಥಿತಿಯಲ್ಲಿ ಇಂತಹ ಒಳ್ಳೆಯ ಸಂಬಂಧ ತನ್ನ ಮಗಳಿಗೆ ದೊರಕಿ ಮದುವೆ ನಡೆಯುವುದು ಸರೋಜಾಳಿಗೆ ಕನಸಿನ ಮಾತಾಗಿತ್ತು. ತಂದೆ ನೀಚ ಸಂಸ್ಕಾರದವರಾದ್ರೇನು, ಮಗಳು ಗೌರಿಯ ಅದೃಷ್ಟ ಚೆನ್ನಾಗಿತ್ತು. ಗಂಡನಿಂದ ತಾನು ಅನುಭವಿಸಿದ ಕಷ್ಟ, ನಷ್ಟ, ದುಃಖ, ನಿಕೃಷ್ಟ ಅವಸ್ಥೆ ಎಲ್ಲವೂ ತನ್ನೊಂದಿಗೆ ಸಮಾಧಿಯಾಗಲಿ ಎಂದುಕೊಂಡಳು ಸರೋಜ. ಗೌರಿ ತನ್ನ ಗಂಡನ ಮನೆಯಲ್ಲಿ ಸುಖ ಸಂತೋಷದಿಂದಿರಬೇಕು ಎಂದು ಅವಳ ಹೃದಯ ಹರಸಿತು. ಹಳೆಯ ನೆನಪುಗಳೆಲ್ಲ ಒಮ್ಮೆಲೆ ನುಗ್ಗಿ ಬಂದು ಅವಳ ಮನಸ್ಸು ಕ್ಷಣಕಾಲ ತಲ್ಲಣಿಸಿತು. ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡಿತು. ಅಂದೇ ಗೌರಿಯ ಮದುವೆಯಾದ ಮೊದಲ ದಿನ. ಸರ್ವಾಲಂಕಾರ ಭೂಷಿತೆಯಾದ ಗೌರಿಯ ಸುಂದರ ರೂಪವನ್ನು ನೋಡಿ ತಾಯಿಯ ಮನಸ್ಸು ಹೆಮ್ಮೆಯಿಂದ ಬೀಗಿತ್ತು. ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ವಧುವರರ ಸಂತೋಷಕ್ಕೆ ಏರ್ಪಾಡು ಮಾಡಲಾಗಿತ್ತು. ಗೌರಿ ತಾಯಿಗೆ ನಮಸ್ಕರಿಸಲು ಬಂದಾಗ ಸರೋಜ ಮಗಳ ಮೇಲೆ ನೇವರಿಸಿ ಮನಪೂರ್ವಕವಾಗಿ ಆಶೀರ್ವಾದ ಮಾಡಿದಳು. ಮಹೇಶ ಮಂಚದ ಮೇಲೆ ಕುಳಿತು ವಸ್ತ್ರಾಭರಣಗಳಿಂದ ಶೋಭಿಸ್ತಾ ಇದ್ದ ಗೌರಿಯ ಕಡೆಗೊಮ್ಮೆ ನೋಡಿದ. ಅವಳು ಭಯಮಿಶ್ರಿತ ನಾಚಿಕೆಯಿಂದ ಅವನನ್ನ ನೋಡಿ ನಸುನಕ್ಕು ತಲೆ ತಗ್ಗಿಸಿದ್ದಳು. ಮೌನವಾಗಿದ್ದ ಮಹೇಶನ ಮುಖ ನಿರ್ಭಾವವಾಗಿತ್ತು. ಹೆಂಡತಿಯನ್ನ ಪ್ರೀತಿಯಿಂದ ಹತ್ತಿರ ಬಾರೆಂದು ಕರೆಯಲಿಲ್ಲ. ತನ್ನನ್ನ ಬಹಳವಾಗಿ ಮೆಚ್ಚಿ ಮದುವೆಯಾದ ಇವರು ಹೀಗೇಕೆ ಹೇಗಿದ್ದಾರೆ, ಏನಾಯ್ತು ಇವರಿಗೆ ಎಂದು ಮನದಲ್ಲೇ ಚಿಂತೆ ಮಾಡಿದಳು ಗೌರಿ. ನಿಧಾನವಾಗಿ ನಡೆದು ಬಂದು ಗಂಡನಿಗೆ ಸಮೀಪವಾಗಿ ಕುಳಿತಳು. ಇದೇನು ನಿಮ್ಮ ಮೌನ ವ್ರತ? ನಾನೇನ್ ತಪ್ಪು ಮಾಡಿದ್ದೀನಿ? ನಮ್ಮ ಮನೆಯವರ್ಯಾರಾದ್ರೂ ನಿಮ್ಮ ಬಳಿ ಅನುಚಿತವಾಗಿ ನಡೆದುಕೊಂಡ್ರ? ದಯವಿಟ್ಟು ಮಾತಾಡಿ. ಆಗ ಬಾಯ್ಬಿಟ್ಟ. ಏನಿಲ್ಲ, ನನಗೆ ಸುಸ್ತಾಗಿದೆ, ನೀನು ಮಲ್ಕೋ ಎಂದ ಬೇಸರದ ದನಿಯಲ್ಲಿ. ಗೌರಿಗೆ ಸಮಾಧಾನವಾಗಲಿಲ್ಲ. ಇವರ ಮನಸ್ಸಲ್ಲೇನೋ ಇದೆ, ಆದರೆ ಹೇಳ್ತಿಲ್ಲ ಎಂದುಕೊಂಡಳು. ಗಂಡನ ಮುಖವನ್ನೇ ನೋಡುತ್ತಾ ಹೇಳಿದಳು, ನೋಡಿ, ನಿಮಗೆ ನನ್ನ ಅಥವಾ ನನ್ನ ಮನೆಯವರ ವಿಷಯದಲ್ಲಿ ಏನಾದರೂ ಬೇಜಾರಾಗಿದ್ದರೆ ನೇರವಾಗಿ ಹೇಳಿ. ಈ ರೀತಿ ಸುಮ್ಮನೆ ಮೌನವಾಗಿದ್ದರೆ ನನಗೆ ಭಯವಾಗುತ್ತೆ. ಇಷ್ಟು ಹೇಳುವಷ್ಟರಲ್ಲಿ ಅವಳಿಗೆ ಅಳುನೇ ಬಂದ್ಬಿಟ್ಟಿತ್ತು. ಮಹೇಶ ಅವಳೆಡೆಗೆ ಶಾಂತವಾದ ದೃಷ್ಟಿ ಬೀರಿದ. ಅವಳ ನಿಷ್ಕಳಂಕ ಮಗುವಿನಂತಹ ಮುಖ ನೋಡಿ ಅವನ ಹೃದಯ ಚಲಿಸಿತು. ಆದರೂ ಬುದ್ಧಿ ಅವನನ್ನ ಕಟ್ಟಿಹಾಕಿತು. ಅವಳನ್ನ ಪಕ್ಕಕ್ಕೆ ಸರಿಸಿ ಸುಮ್ಮನೆ ಹಾಸಿಗೆಯಲ್ಲಿ ಅಂಗಾತ ಬಿದ್ದುಕೊಂಡು ಕಣ್ಮುಚ್ಚಿಕೊಂಡ. ತಲೆ ತುಂಬ ಏನೇನೋ ಯೋಚನೆಗಳು. ಇನ್ನು ಈ ವಿಷಯದಲ್ಲಿ ಮೌನ ಸಾಧಿಸುವುದು ತರವಲ್ಲ. ಸದಾಶಿವಯ್ಯನವರು ಹೇಳಿದ ಮಾತು ನಿಜವೋ ಸುಳ್ಳೋ ಯಾವುದಾದರೊಂದು ಖಚಿತವಾಗಬೇಕು. ಒಮ್ಮೆ ಕೆಮ್ಮಿ ಗಂಟಲು ಸರಿ ಮಾಡಿಕೊಂಡು ಮಾತಾಡಿದ ಮಹೇಶ, ಗೌರಿ, ನಿನ್ನ ತಂದೆಯ ಸಾವು ಆತ್ಮಹತ್ಯೆಯೋ ಕೊಲೆಯೋ? ಕತ್ತಿಯ ಹರಿತದಂತಿದ್ದ ಆ ಮಾತು ಕೇಳಿ ಗೌರಿ ಬೆಚ್ಚಿಬಿದ್ದಳು. ಯಾರೋ ತಮಗಾಗದವರು ಈತನ ಬಳಿ ತನ್ನ ತಂದೆಯ ಸಾವಿನ ಬಗ್ಗೆ ಹೇಳಿರಬೇಕು. ಅಯ್ಯೋ ದೇವರೇ, ಮೊದಲೇ ಅಮ್ಮ ತನ್ನ ಬಾಳಿನ ಬಗ್ಗೆ ಬಹಳ ಆತಂಕ ಪಡ್ತಿದ್ದಾಳೆ. ಈಗ ತಾನು ಎದುರಿಸ್ತಾ ಇರುವ ಸಮಸ್ಯೆ ಎಂಥ ಕ್ಲಿಷ್ಟವಾದದ್ದು ಎಂದು ಅವಳಿಗೆ ಗೊತ್ತೇ? ಭಗವಂತ, ಇದೆಂತಹ ಪರೀಕ್ಷೆಯಪ್ಪ ಎಂದು ಶೋಕಿಸಿದಳು. ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಕೇಳಿದಳು ಗೌರಿ. ನನ್ನ ತಂದೆಯ ಸಾವು ಕುರಿತು ಈಗೇಕೆ ಮಾತು? ನಿಮಗೇಕೆ ಸಂಶಯ ಬಂತು? ನಿನ್ನ ತಾಯಿ ಅವರನ್ನ ಕೊಂದ್ರಂತೆ ಸಾಧಾರಣವಾಗಿ ಹೇಳುವಂತೆ ಹೇಳಿದ. ಗೌರಿಯ ಜಂಗಾಬಲ ಹುಡುಗಿತು. ಸಾವರಿಸಿಕೊಂಡು ಕೇಳಿದಳು, ಯಾರು ಹೇಳಿದ್ರು ಹೀಗೆ? ಚಿಕ್ಕಮಂಗ್ಳೂರಿನಿಂದ ನನ್ನ ಸ್ನೇಹಿತರು ಸದಾಶಿವಯ್ಯ ನಮ್ಮ ಮದುವೆ ರಿಸೆಪ್ಷನ್ಗೆ ಬಂದಿದ್ರು. ಅವರೇ ಹೇಗೆ ಹೇಳಿದ್ದು. ನೀವು ಆಗ ಅಲ್ಲಿ ಇದ್ರಂತೆ. ಇನ್ನೂ ಅದೇ ಊರಿನಲ್ಲಿದ್ರೆ ಅವಮಾನ ಅಂತ ಆ ಊರನ್ನ ಬಿಟ್ಟು ಬೆಂಗಳೂರಿಗೆ ಬಂದು ನೆಲೆಸಿದ್ರಂತೆ. ನನ್ನ ಸ್ನೇಹಿತರು ಏನಂತ ಹೇಳಿದ್ರು ಗೊತ್ತಾ? ಏನಯ್ಯ, ಹೋಗಿ ಹೋಗಿ ಒಬ್ಬ ಕೊಲೆ ಪಾತಕಿಯ ಮಗಳನ್ನ ಕಟ್ಕೊಂಡಿಲ್ಲ, ನಿನಗೆ ಬೇರೆ ಯಾರೂ ಸಿಗ್ಲಿಲ್ವಾ? ನಿನ್ನ ಹಣೆ ಬರಹ ಅಂತ. ನನಗೆಂತಹ ಶಾಕ್ ಆಯ್ತು ಗೊತ್ತಾ? ಗೌರಿ ಮಂಕಾಗಿ ಕುಳಿತಿದ್ದಳು. ಇದಕ್ಕೆ ಹೇಗೆ ಪ್ರತಿಕ್ರಿಯಿಸುವುದೆಂದೇ ತಿಳಿಲಿಲ್ಲ ಅವಳಿಗೆ. ಇತ್ತ ಸರೋಜಾಳ ಮನಸ್ಸು ಶೂನ್ಯವಾಗಿತ್ತು. ತನ್ನೊಬ್ಬಳಿಂದಲೇ ಗೌರಿಯ ವಿವಾಹ ಮಾಡಲು ಸಾಧ್ಯವಿತ್ತೆ? ಅನಂತು ತನ್ನ ಸಂಪೂರ್ಣ ಬೆಂಬಲ ನೀಡದೇ ಇದ್ದಲ್ಲಿ ಇಷ್ಟು ದೊಡ್ಡ ಕಾರ್ಯ ನಡೆಯುತ್ತಿತ್ತೆ? ತನ್ನ ಬದುಕಿನಲ್ಲಿ ಸಂಭವಿಸಿದ ಕಹಿ ಘಟನೆಗಳ ನೆನಪುಗಳು ಅವಳನ್ನ ಈಗಲೂ ಬಾಧಿಸುತ್ತವೆ. ತಂದೆ ತಾಯಿಯರನ್ನ ಸಣ್ಣ ವಯಸ್ಸಿನಲ್ಲೇ ಕಳೆದುಕೊಂಡು ಅನಾಥರಾದ ತಾನು ಹಾಗೂ ಅನಂತು ಬೇರೆ ದಾರಿ ಇಲ್ಲದೆ ತುಮಕೂರಿನಲ್ಲಿದ್ದ ಸೋದರ ಮಾವನ ಮನೆಯಲ್ಲಿರಬೇಕಾದ ಪರಿಸ್ಥಿತಿ. ಅಲ್ಲಿ ತಮ್ಮಿಬ್ಬರ ಬದುಕು ಕತ್ತೆ ನಾಯಿಗಿಂತ ಹೀನಾಯವಾಗಿತ್ತು. ಹದಿನೈದು ವಯಸ್ಸಿನ ತಾನು ಹಾಗೂ ಹನ್ನೆರಡು ವಯಸ್ಸಿನ ಅನಂತುವಿನಿಂದ ಅದೆಷ್ಟು ಚಾಕರಿ ಮಾಡಿಸ್ಕೊಳ್ತಿದ್ರು. ಮಾವನ ಮೂರು ಮಕ್ಕಳು ಸಹ ತಮ್ಮ ಮೇಲೆ ಅಧಿಕಾರ ಮಾಡ್ತಾ ಇದ್ರು. ಇದ್ದುದ್ರಲ್ಲಿ ಅತ್ತೆ ಸ್ವಲ್ಪ ದಯಾಮಯಿ ಆಗಿದ್ರು. ಒಂದಿಷ್ಟು ಕೂಳಿಗಾಗಿ ಏನೆಲ್ಲ ಪಾಡು ಪಡ್ಬೇಕಾಯ್ತು. ಹಾಗೂ ಹೀಗೂ S S L C pass ಮಾಡದೆ. ಆ ಸಣ್ಣ ವಯಸ್ಸಿನೊಳಗೆ ಅದು ಬರೀ ಎಸ್ ಎಸ್ ಎಲ್ ಸಿಗೆ ಎಲ್ಲಿ ಕೆಲಸ ಸಿಗಬೇಕು? ಅತ್ತೆಗೆ ಯಾವಾಗಲೂ ಏನಾದರೂ ಕಾಯಿಲೆ, ಅವರಿಗೂ ಉಪಚರಿಸುತ್ತಾ ಮನೆಯವರೆಲ್ಲರ ಪರಿಚಾರಿಕೆ ಮಾಡುತ್ತಾ ಹಾಗೆಯೇ ಎರಡು ಮೂರು ವರ್ಷಗಳು ಕಳೆದವು. ಐವತ್ತು ವಯಸ್ಸಿನ ತೋಳದಂತಹ ಮಾವ ಸೊಂಪಾಗಿ ಬೆಳೆದಿದ್ದ ತನ್ನ ಮೇಲೆ ಕೆಟ್ಟ ದೃಷ್ಟಿ ಬೀರ್ತಾ ಇದ್ದದ್ದು ಬಹಳ ಹಿಂಸೆಯಾಗಿತ್ತು. ಅವಕಾಶ ಸಿಕ್ಕಿದಾಗ್ಲೆಲ್ಲ ತನ್ನನ್ನು ಮುಟ್ಟಲು ತಡವಲು ತವಕಿಸ್ತಿದ್ದ. ಹಾಗೆಲ್ಲ ಆತನನ್ನು ಒಂದು ಕೆಟ್ಟ ಹುಳವನ್ನ ನೋಡುವಂತೆ ನೋಡ್ತಿದ್ದೆ. ತನ್ನನ್ನ ಆತನಿಂದ ಕಾಪಾಡಿಕೊಳ್ಳುವುದೇ ಬಹಳ ಕಷ್ಟಕರವಾಗಿತ್ತು. ಆ ಕೆಟ್ಟ ವಾತಾವರಣದಿಂದ ಹೇಗೆ ಬಿಡುಗಡೆ ಹೊಂದುವುದೆಂದು ಹಗಲಿರುಳು ಚಿಂತಿಸ್ತಿದ್ದೆ. ಪುಣ್ಯವಶಾತ್ ಅತ್ತೆಯ ಕಡೆಯ ಯಾರೋ ಬಂಧು ಒಬ್ರು ಅವರ ಮನೆಗೆ ಬಂದಾಗ ತನ್ನನ್ನು ನೋಡಿ ಮದುವೆ ಪ್ರಸ್ತಾಪ ಮಾಡಿದ್ರು. ಆಗ ತನಗೆ ಹತ್ತೊಂಬತ್ತು ವಯಸ್ಸು. ಅತ್ತೆ ಕೂಡ ತನ್ನ ಮದುವೆ ವಿಷಯದಲ್ಲಿ ಆಸಕ್ತಿ ವಹಿಸಿದ್ರು. ವರನ ಹೆಸರು ಮಾಧವರಾವ್. ಆತ ಚಿಕ್ಕಮಗಳೂರಿನಲ್ಲಿ ಹೋಟೆಲ್ ನಡೆಸ್ತಿದ್ದ. ಮೂವತ್ತು ವಯಸ್ಸಿನ ಆತನೊಂದಿಗೆ ತನ್ನ ವಿವಾಹ ನಡೆದೋಯ್ತು. ಮಾವನ ಮನೆಯಿಂದ ಬಿಡುಗಡೆ ಹೊಂದಿದ್ರೆ ಸಾಕಾಗಿತ್ತು ತನಗೆ. ಮದುವೆ ಮುಗಿದು ಆ ಮನೆಯಿಂದ ಹೊರಟು ನಿಂತಾಗ ಮಾವ ಬೀರಿದ ನೋಟ ಈಗಲೂ ಚೆನ್ನಾಗಿ ನೆನಪಿದೆ. ಅಂತೂ ನನ್ನಿಂದ ತಪ್ಪಿಸ್ಕೊಂಡಿಯಾ, ಇರ್ಲಿ ಅನ್ನುವ ಹಾಗಿತ್ತು. ಮಾಧವರಾವ್ ಮದುವೆಯಾದ ಹೊಸದರಲ್ಲಿ ತನ್ನನ್ನ ಪ್ರೀತಿ ಮುಚ್ಚಟೆಯಿಂದ ನೋಡಿಕೊಂಡ.
ಅನಂತು ಸಹ ತಮ್ಮೊಂದಿಗೆ ಇರಲು ಒಪ್ಪಿಕೊಂಡಿದ್ದ. ಅನಂತುವನ್ನ ಚೆನ್ನಾಗಿ ಓದಿಸ್ಬೇಕೆಂದು ತೀರ್ಮಾನಿಸಿದೆ. ಮದುವೆಯಾದ ಎರಡು ವರ್ಷಕ್ಕೆ ತನಗೆ ಗೌರಿ ಹುಟ್ಟಿದಳು. ಸಂಸಾರ ಯಾವುದೇ ತಾಪತ್ರಯಗಳಿಲ್ಲದೆ ಸಾಗ್ತಿತ್ತು. ಮುದ್ದು ಗೌರಿ ತಮ್ಮೆಲ್ಲರ ಕಣ್ಮಣಿಯಾಗಿದ್ದಳು. ಅನಂತು ಬಿಕಾಂ ಮುಗಿಸಿದ. ಆನಂತರ ಅವನಿಗೆ ಬೆಂಗಳೂರಿನಲ್ಲಿ ದೂರ ಸಂಪರ್ಕ ಇಲಾಖೆಯಲ್ಲಿ ಉದ್ಯೋಗ ಸಿಕ್ಕಿತು. ಎಲ್ಲವೂ ಸುಸೂತ್ರವಾಗಿ ನಡೆದುಕೊಂಡು ಹೋಗ್ತಾ ಇದೆ ಅಂತ ತಿಳಿದಿದ್ದಾಗ ಎಲ್ಲಿಯೋ ಒಡಕು ಗೋಚರಿಸಿತು. ಗಂಡನಿಗೆ ಹೆಣ್ಣುಗಳ ಕೈಯಾಲಿ ಇದೆ ಎನ್ನುವುದು ತನಗೆ ಬಹಳ ತಡವಾಗಿ ತಿಳಿಯಿತು. ಮಗಳು ಗೌರಿ ಹೈಸ್ಕೂಲ್ ಸೇರಿದಾಗ ಅನಂತುವಿಗೆ ಮದುವೆ ಆಯಿತು. ಬೆಂಗಳೂರಿನಿಂದ ಆಗಾಗ್ಗೆ ಚಿಕ್ಕಮಗಳೂರಿಗೆ ತಮ್ಮನ್ನು ನೋಡಲು ಬರ್ತಾ ಇದ್ದ. ಅವನಿಗೆ ತನ್ನ ಭಾವನ ಪ್ರವೃತ್ತಿಯಿಂದ ಜಿಗುಪ್ಸೆ ಆಯಿತು. ಈ ನಡುವೆ ಹೋಟೆಲ್ ಬಿಸ್ನೆಸ್ ಕುಸಿಯಲು ಶುರುವಾಯಿತು. ಗಂಡ ದಿನಾರಾತ್ರಿ ಕುಡಿದುಕೊಂಡು ತೂರಾಡುತ್ತಾ ಮನೆಗೆ ಬರ್ತಾ ಇದ್ದ. ಒಳ್ಳೆಯ ಮಾತಿನಲ್ಲಿ ಅವನಿಗೆ ಜವಾಬ್ದಾರಿಯಾಗಿ ನಡೆದುಕೊಳ್ಳುವಂತೆ ಬುದ್ಧಿ ಹೇಳ್ತಿದ್ದೆ. ಏನೂ ಪ್ರಯೋಜನವಾಗ್ತಿರ್ಲಿಲ್ಲ. ಗುಣವತಿಯಾದ ಸುಂದರ ಹೆಂಡತಿ ಇರುವಾಗಲೂ ಗಂಡನಿಗೇಕೆ ಪರಸ್ತ್ರೀ ಚಪಲ ಎಂದು ಯೋಚಿಸ್ತಾ ಹಣ್ಣಾದೆ. ಗೌರಿಗೂ ತಂದೆಯ ದುರಾಚಾರದ ಬಗ್ಗೆ ತಿಳಿದಿತ್ತು. ಅವನನ್ನ ಕಂಡ್ರೆ ಅಸಹ್ಯವಾಗ್ತಿತ್ತು ಅವಳಿಗೆ. ತಂದೆ ಹೀಗಿದ್ದಲ್ಲಿ ಮಗಳ ಮೇಲೆ ಎಂತಹ ಪ್ರಭಾವ ಉಂಟಾಗುವುದೋ ಎಂದು ಹೆದರ್ತಿದ್ದೆ. ಅನಂತೂ ಸಹ ಊರಿಗೆ ಬಂದಾಗ್ಲೆಲ್ಲ ತನಗೆ ತೋಚಿದಂತೆ ಭಾವನಿಗೆ ನಯವಾಗಿಯೇ ಬುದ್ಧಿ ಹೇಳ್ತಿದ್ದ. ಗಂಡ ಅವನ ಮೇಲೆ ಯದ್ವಾ ತದ್ವಾ ರೇಗಾಡ್ತಿದ್ದ. ಕಡೆಗೂ ಅವನ ಕುಡಿತದ ಚಟ, ಪರಸ್ತ್ರೀ ಸಂಘ ಅವನನ್ನ ಸಂಪೂರ್ಣ ನಾಶ ಮಾಡಿತ್ತು. ಬಹಳ ಹೀನಾಯವಾಗಿ ಸತ್ತು ಹೋದ. ಅವನಿಂದ ತಾನು ಏನೆಲ್ಲ ಕಷ್ಟ ನಷ್ಟ ಅನುಭವಿಸಬೇಕಾಯ್ತು. ತನ್ನ ಬದುಕು ಚಿಂದಿ ಆಯ್ತು. ಬದುಕಿಯೂ ಸತ್ತ ಶವದಂತಿದ್ದೆ. ಕೊಲೆಗಾರ್ತಿ ಎಂಬ ಪಟ್ಟ ಹೊಂದಿದೆ. ನರಕ, ಘೋರ, ಕೆಟ್ಟವರು ಕೆಲವೇ ಮಂದಿ ಇದ್ರೂ ಅವರ ಮೂಲಕವಾಗಿ ಉಂಟಾಗುವ ಹಾನಿ ಮಾತ್ರ ಬಹಳಷ್ಟು. ಮಹೇಶನ ಪಾದಗಳನ್ನ ಮೃದುವಾಗಿ ಸ್ಪರ್ಶಿಸುತ್ತಾ ಹೇಳಿದಳು ಗೌರಿ. ನೋಡಿ, ನಿಮ್ಮ ಮನಸ್ಸಿಗೆ ತುಂಬಾ ನೋವಾಗಿದೆ ಎಂದು ನನಗೆ ಗೊತ್ತು. ನಿಮ್ಮ ಯೋಚನೆ ಯಾವ ದಾರಿ ಹಿಡಿದಿದೆಯೋ ನನಗೆ ಗೊತ್ತಾಗ್ತಿಲ್ಲ. ನನ್ನನ್ನು ನೀವು ತಿರಸ್ಕಾರ ಮಾಡ್ತಿರೋ ಇಲ್ಲವೇ ಸ್ವೀಕರಿಸ್ತಿರೋ ಅದು ಬೇರೆ ಪ್ರಶ್ನೆ. ಮಹೇಶ ಮೌನವಾಗಿಯೇ ಇದ್ದ. ನನ್ನ ತಾಯಿ ತಾನು ಪಾಪಿ, ಅಪರಾಧಿ ಎಂದೆಲ್ಲ ಕೊರಗಿ ಕೊರಗಿ ಸವೆದು ಹೋಗ್ತಿದ್ದಾಳೆ. ತನ್ನ ಬಗ್ಗೆ ತನಗೆ ದ್ವೇಷ, ಕೀಳರಿಮೆ ಬೆಳೆಸ್ಕೊಂಡಿದ್ದಾಳೆ. ಅವಳ ಹಿಂದಿನ ಸ್ಥಿತಿಗೆ ಪರಮ ನೀಚನಾದ ನನ್ನ ತಂದೆಯೇ ಕಾರಣ. ವಿವರವಾಗಿ ಎಲ್ಲ ಹೇಳ್ತೀನಿ, ಕೇಳಿದ ಮೇಲೆ ನೀವೇ ಹೇಳಬೇಕು ನನ್ನ ತಾಯಿ ತಪ್ಪು ಮಾಡಿದ್ದಾಳೋ ಇಲ್ವೋ ಎಂದು. ನೀವು ತಿಳುವಳಿಕೆ ಉಳ್ಳವರು, ಅರ್ಥ ಮಾಡ್ಕೋತೀರಿ ಅಂತ ನಂಬಿಕೆಯಿಂದ ಹೇಳ್ತಿದ್ದೀನಿ. ಸುಮಾರು ಏಳೆಂಟು ವರ್ಷಗಳ ಹಿಂದೆ ಆ ದಿನ ರಾತ್ರಿ ಹತ್ತು ಗಂಟೆ ಆದ್ರೂ ನನ್ನ ತಂದೆ ಮನೆಗೆ ಬಂದಿರಲಿಲ್ಲ. ನನ್ನ ತಾಯಿ ಆತನಿಗಾಗಿ ಎದುರು ನೋಡುವ ಪರಿಪಾಠವನ್ನೇ ಇಟ್ಕೊಂಡಿರ್ಲಿಲ್ಲ. ಅಮ್ಮನಿಗೆ ಗೊತ್ತಿತ್ತು ಆ ಹೊತ್ತಿನಲ್ಲಿ ತನ್ನ ಗಂಡ ಕಂಠಪೂರ್ತಿ ಕುಡಿದು ವೇಶ್ಯೆಯಾಗಿದ್ದ ಪದ್ಮಮ್ಮನ ಸನಿಹದಲ್ಲೇ ಇರ್ತಾನೆಂದು. ನಿದ್ರೆ ಬಾರದೆ ಅಜಾರದಲ್ಲೇ ಸುಮ್ಮನೆ ಮಲಗಿದ್ದಳು. ಅಜಾರದ ಇನ್ನೊಂದಂಚಿನಲ್ಲಿ ಚಾಪೆಯ ಮೇಲೆ ಕುಳಿತು ನಾನು ಹತ್ತನೇ ತರಗತಿ ಪರೀಕ್ಷೆಗೆ ತಯಾರಾಗ್ತಿದ್ದೆ. ಆಗ ಪುಷ್ಯಮಾಸ. ಸೋದರ ಮಾವ ಅನಂತು ನಮ್ಮೂರಿಗೆ ಬಂದಿದ್ದು ಹಿಂದಿನ ಕೋಣೆಯಲ್ಲಿ ಮಲಗಿದ್ರು. ಸುಮಾರು ಹನ್ನೊಂದು ಗಂಟೆಗೆ ಬಾಗಿಲು ತಟ್ಟಿದ ಸದ್ದಿಗೆ ಅಮ್ಮ ಎದ್ದು ಬಾಗಿಲು ತೆರೆದಳು. ಮಿತಿಮೀರಿ ಕುಡಿದಿದ್ದ ಅಪ್ಪ ತೂರಾಡುತ್ತಾ ಒಳಗೆ ಬಂದ. ಬಾಯಲ್ಲಿ ಏನೇನೋ ಬಡಬಡಿಸ್ತಿದ್ದ. ಅಮ್ಮನಿಗೆ ರೇಗಿ ಹೋಯ್ತು. ರಾತ್ರಿ ತಡವಾಗಿ ಬರೋದಲ್ದೆ ಬಾಯಲ್ಲಿ ಮಾತ್ ಬೇರೆ, ಸುಮ್ಮನೆ ಬಿತ್ಕೊಳ್ಳಿ ಅಂತ ಗದರಿದಳು. ಏನೇ, ನಾನು ಗಂಡಸು ಕಣೆ, ಎಷ್ಟೊತ್ತಿಗಾದ್ರೂ ಬರ್ತೀನಿ, ಏನಾದ್ರೂ ಮಾಡ್ಕೋತೀನಿ, ನೀನೇ ಅವಳ ಕೇಳೋಕೆ ತೊದಲುತ್ತಾ ಹೇಳಿದ ಅಪ್ಪ. ಅಮ್ಮನು ಸುಮ್ಮನೆ ಇರ್ಲಿಲ್ಲ, ಅವಳಿಗೂ ಸಹನೆ ಹೋಗಿತ್ತು. ಓಹೋ, ಮಹಾ ದೊಡ್ಡ ಗಂಡ್ಸು, ವೇಶ್ಯೆ ಜೊತೆ ಚಕ್ಕಂದಾಡೋರ್ಗೆ ಮನೆ, ಹೆಂಡ್ತಿ, ಮಕ್ಕಳು ಅಂತ ಒಂದಿಷ್ಟಾದ್ರೂ ಜ್ಞಾನ ಇದೆಯಾ? ಕೋಪದಿಂದ ಕೂಗಾಡಿದಳು ಅಮ್ಮ. ಲೇ ಕತ್ತೆ, ನನ್ನನ್ನ ಏನಂತ ತಿಳಿದೆ, ನಿನ್ನನ್ನ ಹುಟ್ಲಿ ಅನ್ಸ್ಬಿಡ್ತೀನಿ, ಹುಷಾರ್ ಎಂದು ಹೇಳುತ್ತಾ ಅಮ್ಮನನ್ನ ಒಡೆಯಲು ಮುನ್ನುಗ್ಗಿದ್ದ.
ಅಮ್ಮ ಸರಕ್ಕನೆ ಪಕ್ಕಕ್ಕೆ ಸರಿದು ಅವನ ಏಟಿನಿಂದ ತಪ್ಪಿಸಿಕೊಂಡಳು. ನಾನು ಭಯದಿಂದ ಕಂಪಿಸ್ತಿದ್ದೆ. ಸುಮ್ಮನೆ ಅವರನ್ನ ಮಿಕ ಮಿಕ ನೋಡ್ತಿದ್ದೆ. ತಂದೆ ಎನಿಸಿಕೊಂಡವನ ಕೆಟ್ಟ ವ್ಯವಹಾರಗಳು ನನಗೆ ತಿಳಿದಿತ್ತು. ಆಗ ಅಪ್ಪ ನನ್ನನ್ನು ನೋಡತೊಡಗಿದ್ದ. ಅದೊಂದು ರೀತಿಯ ಕೆಟ್ಟ ದೃಷ್ಟಿ. ಕುಡಿದ ಅಮಲಿನಲ್ಲಿ ಹೆಂಡತಿ ಯಾರು, ಮಗಳು ಯಾರು ಎಂಬ ವಿವೇಕ ಅವನಿಗಿರಲಿಲ್ಲ. ನನ್ನ ಹತ್ತಿರನೇ ಬರತೊಡಗಿದ್ದ. ಭಯದಿಂದ ನಾನು ಎದ್ದು ನಿಂತೆ. ಹತ್ತಿರ ಬಂದವನೇ ನನ್ನ ಬಲಗೈ ಹಿಡಿದು, ಬಾರೆ, ನಾನೆಂತ ಗಂಡಸು ಅಂತ ತೋರಿಸ್ತೀನಿ ಎಂದು ತೊದಲಿದ. ನನಗೆ ವಿಪರೀತ ಗಾಬರಿಯಾಗಿ ನನ್ನ ಕೈಯನ್ನ ಅವನ ಕೈಯಿಂದ ಬಿಡಿಸಿಕೊಳ್ಳುತ್ತಾ ತಾಯಿಯ ಕಡೆ ಭೀತಿಯಿಂದ ನೋಡಿ ಅಮ್ಮ ಅಮ್ಮ ಎಂದು ಚೀರತೊಡಗಿದ್ದೆ. ಅಮ್ಮನಿಗೆ ಮೈಯೆಲ್ಲ ಉರಿದೋಯ್ತು. ಇದೇನಿದು ನಿಮ್ಮ ಅಕ್ರಮ? ನಿಮ್ಗೇನು ಕಣ್ಕುರುಡೆ? ಅವಳು ನಿಮ್ಮ ಮಗಳು ಅನ್ನೋ ಜ್ಞಾನವಾದ್ರೂ ಇದೆಯಾ ನಿಮ್ಗೆ? ಬಿಡಿ ಅವಳ ಕೈನ, ನಿಮ್ಮ ಪೌರುಷಕ್ಕೊಂದಿಷ್ಟು ಎಂದು ಗರ್ಜಿಸಿದ ಅಮ್ಮ ಅಪ್ಪನ ಮೇಲೆ ಹಾರಿ ಅವನ ಕುತ್ತಿಗೆಯನ್ನ ತನ್ನ ಎರಡು ಕೈಗಳಿಂದ ಬಲವಾಗಿ ಇಸುಕತೊಡಗಿದಳು. ಈ ಗಲಾಟೆಗೆ ಹಿಂದಿನ ಕೋಣೆಯಲ್ಲಿದ್ದ ಅನಂತು ಮಾವನಿಗೆ ಎಚ್ಚರವಾಗಿ ಎದ್ದು ಹಜಾರದೊಳಗೆ ಬಂದ್ರು. ಎದುರಿಗೆ ಕಂಡ ಭಯಂಕರ ದೃಶ್ಯ ಕಂಡು ನಡುಗಿ ಹೋದ್ರು. ಬೆದರಿದ ಹರಿಣಿಯಂತೆ ನಿಂತಿದ್ದ ನನ್ನ ಬಳಿ ಮಾವ ಬಂದಾಗ ಅವರ ಎದೆಯಲ್ಲಿ ತಲೆ ಇಟ್ಟು ಅಳುತ್ತಲೇ ಸ್ವಲ್ಪ ಸ್ವಲ್ಪವಾಗಿ ನಡೆದ ವಿಷಯ ತಿಳಿಸಿದೆ. ಅವರಿಗೂ ರೋಷ ಉಕ್ಕಿತ್ತು. ಕೋಪದಿಂದ ಹಲ್ಲು ಕಡಿಯುತ್ತಾ ಅಪ್ಪನಿಗೆ ಯದ್ವಾತದ್ವಾ ಒಡೆದು ಜಾಡಿಸಿ ಹೋದ್ರು. ಅಪ್ಪನಿಗೆ ಅದ್ಯಾವಾಗಲೂ ಪ್ರಾಣ ಹೋಗಿತ್ತು. ಕೆಟ್ಟ ಗಳಿಗೆಯಲ್ಲಿ ದೊಡ್ಡ ದುರಂತ ನಡೆದೋಗಿತ್ತು. ಕಾಲ ಮಿಂಚಿತ್ತು. ಮನದ ಕಣ್ಮುಂದೆ ಹಳೆಯ ಘಟನೆಗಳೆಲ್ಲ ಸುಳಿದು ಗೌರಿಗೆ ಗಂಟಲಲ್ಲಿ ದುಃಖ ಒತ್ತರಿಸಿಕೊಂಡು ಬಂದು ಮುಂದೆ ಮಾತಾಡಲು ಆಗ್ಲಿಲ್ಲ. ಒಂದೆರಡು ನಿಮಿಷ ಗಳಗಳನೆ ಅತ್ತಳು. ಮಹೇಶ ಮೃದುವಾಗಿ ತನ್ನ ಕೈಯನ್ನ ಗೌರಿಯ ಕೈ ಮೇಲೆ ಇಟ್ಟ. ಗೌರಿ ಮನದಲ್ಲೇ ಹರ್ಷಿಸಿದಳು ಮಹೇಶನ ಬಗ್ಗೆ. ಆತ ಸ್ವಭಾವತಃ ಒಳ್ಳೆಯವನೆಂದು ಅವಳ ಅಂತರಂಗ ನುಡಿದಿತ್ತು. ಗೌರಿ ಸಾವರಿಸಿಕೊಂಡು ಮುಂದೆ ಹೇಳತೊಡಗಿದಳು. ಅಮ್ಮ ಏನ್ ಮಾಡ್ಬೇಕೆಂದು ತಿಳಿಯದೆ ಕೈ ಕೈ ಹಿಸುಕಿಕೊಳ್ಳುತ್ತಾ ಚಡಪಡಿಸ್ತಿದ್ದಳು. ತಕ್ಷಣ ಅನಂತು ಮಾವ ಜಾಗೃತರಾದ್ರು. ಅಪ್ಪನ ಸಾವು ಕೊಲೆಯಿಂದ ಆದದ್ದು ಎಂದು ಇತರರಿಗೆ ಗೊತ್ತಾಗದೇ ಇರಲು ಉಪಾಯ ಮಾಡತೊಡಗಿದ್ರು. ಹಿತ್ತಲಿನಿಂದ ಹಗ್ಗವನ್ನ ತಂದು ಅಪ್ಪನ ಶವದ ಕುತ್ತಿಗೆ ಸುತ್ತ ಬಿಗಿದ್ರು. ಅಮ್ಮನ ಸಹಾಯದಿಂದ ಶವವನ್ನ ಮನೆಯ ಹಿಂದುಗಡೆ ಇದ್ದ ಸ್ಟೋರ್ ರೂಮ್ಗೆ ಸಾಗಿಸಿ ಚಾವಣಿಯ ತೊಲೆಯಿಂದ ಹಗ್ಗದ ಮತ್ತೊಂದು ತುದಿಯನ್ನು ಸುತ್ತಿ ಬಿಗಿದು ಶವವನ್ನ ನೇತಾಡಿಸಿದ್ರು. ನೋಡಿದವರಿಗೆ ಅಪ್ಪ ಹಗ್ಗದಿಂದ ನೇಣು ಹಾಕಿಕೊಂಡು ಸತ್ತಿರ್ಬೇಕೆನ್ನಿಸ್ತಿತ್ತು. ಅಮ್ಮನ ಆವೇಶ ಕಮ್ಮಿಯಾಗಿ ಭಯದಿಂದ ತರತರನೆ ನಡುಗ್ತಾ ಇದ್ದಳು. ಆಗ ರಾತ್ರಿ ಹನ್ನೊಂದು ಮುಕ್ಕಾಲ್ ದಾಟಿತ್ತು. ನನ್ನ ಚಿಕ್ಕಪ್ಪ ಅಂದ್ರೆ ನನ್ನ ತಂದೆಯ ತಮ್ಮ ಲಕ್ಷ್ಮಣರಾವ್ ಮನೆ ಎರಡು ಬೀದಿಗಳಾಚೆ ಇತ್ತು. ವಿಷಯವನ್ನ ತಿಳಿಸಲು ಅನಂತು ಮಾಮ ಅವರ ಮನೆಗೆ ಹೋದ್ರು. ತಂದೆಯ ಆತ್ಮಹತ್ಯೆಯ ಬಗ್ಗೆ ತಿಳಿದು ಅವರಿಗೆ ಆಶ್ಚರ್ಯ ದಿಗ್ಭ್ರಮೆ ಆಯ್ತು. ಕೂಡಲೇ ಅಕ್ಕಪಕ್ಕದ ಮನೆಗಳ ಜನರೊಂದಿಗೆ ನಮ್ಮ ಮನೆಗೆ ಧಾವಿಸಿ ಬಂದ್ರು. ಅಣ್ಣನ ಶವ ನೋಡಿ ಅವರಿಗೆ ಒಂದು ರೀತಿಯ ಅನುಮಾನ ಉಂಟಾಗಿರಬೇಕು. ಅನಂತುವಿನ ಸಹಾಯದಿಂದ ಶವವನ್ನ ಚಾವಣಿಯ ಹಗ್ಗದಿಂದ ಕೆಳಗಿಳಿಸಿ ಹಜಾರಕ್ಕೆ ತಂದು ಚಾಪೆಯ ಮೇಲೆ ಮಲಗಿಸಿದ್ರು. ಈಗೇನ್ ಮಾಡೋಣ ಅಂತ ಅಮ್ಮ ತನ್ನ ಮೈದುನನ್ನ ಕೇಳಿದಳು. ಈ ರಾತ್ರಿಯಲ್ಲಿ ಏನ್ ಮಾಡೋದು, ಬೆಳಕರಿಯಲ್ಲಿ ಮುಂದೆ ಯೋಚನೆ ಮಾಡೋಣ. ಇದು ಆತ್ಮಹತ್ಯೆ ಆದ್ರಿಂದ ಪೊಲೀಸ್ ಕೇಸ್ ಆಗ್ಬೋದು. ಆತ್ಮಹತ್ಯೆ ಯಾಕೆ ಮಾಡ್ಕೊಂಡ ಇವನು, ತನ್ನಲ್ಲೇ ಗೊಣಗಿಕೊಂಡರು ಲಕ್ಷ್ಮಣರಾಯ.
ಪೊಲೀಸ್ ಎಂಬ ಶಬ್ದ ಕೇಳಿಯೇ ಅಮ್ಮನಿಗೆ ಭಯದಿಂದ ನಡುಕ ಹುಟ್ಟಿತು. ಬೆಳಗ್ಗೆ ಬೇಗ ಬರ್ತೀನಿ ಎಂದು ಚಿಕ್ಕಪ್ಪ ಆ ಜನರೊಂದಿಗೆ ಹೊರಟೋದ್ರು. ಅಪ್ಪ ಸತ್ತ ಸುದ್ದಿ ಒಬ್ಬರಿಂದೊಬ್ಬರಿಗೆ ಹರಡಿ ಜನರು ಗುಂಪು ಗುಂಪಾಗಿ ಬರತೊಡಗಿದ್ರು. ಬೆಳಗಾಗೋದ್ರೊಳಗೆ ಮನೆ ಮುಂದೆ ಜನ ಜಾತ್ರೆ ಸೇರಿತ್ತು. ಅಷ್ಟರಲ್ಲಿ ಪೊಲೀಸರು ಬಂದ್ರು. ಸಬ್ ಇನ್ಸ್ಪೆಕ್ಟರ್ ಶವನೊಮ್ಮೆ ನೋಡಿದ. ಶವದ ತೋಳು, ಕೈಗಳು, ಕುತ್ತಿಗೆ, ಎದೆ, ಹೊಟ್ಟೆಯ ಭಾಗಗಳಲ್ಲಿ ಆಗಿದ್ದ ಗಾಯದ ಕಲೆಗಳನ್ನ ಗಮನಿಸಿದ. ಕೈ ಕಾಲು ಉಗುರುಗಳು ನೀಲಿಗಟ್ಟಿದ್ದವು. ಹಲ್ಲುಗಳ ನಡುವೆ ನಾಲಿಗೆ ಹೊರಚಾಚಿಕೊಂಡಿತ್ತು. ಶವದ ನಾನಾ ಕೋನಗಳಿಂದ ಫೋಟೋ ತೆಗೆಯಲಾಯಿತು. ಲಕ್ಷ್ಮಣರಾಯ ಹಾಗೂ ಅಲ್ಲಿದ್ದ ಜನರ ಪೈಕಿ ಇಬ್ಬರ ಹೇಳಿಕೆ ಮೇರೆಗೆ ಎಸ್ಐ ತನ್ನ ತನಿಖಾ ವರದಿ ತಯಾರಿಸಿದ. ಪೋಸ್ಟ್ಮಾರ್ಟಂಗೆ ಶವವನ್ನ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಶವ ಪರೀಕ್ಷೆಯ ವರದಿ ಪ್ರಕಾರ ನನ್ನ ತಂದೆ ಎರಡು ಕೈಗಳಿಂದ ಕುತ್ತಿಗೆ ಹಿಸುಕಲ್ಪಟ್ಟು ಉಸಿರು ಕಟ್ಟಿ ಪ್ರಾಣ ಬಿಟ್ಟಿದ್ದಾನೆ ಎಂದಿತ್ತು. ಮರುದಿನವೇ ಎಸ್ಐ ಪೊಲೀಸರ ಸಮೇತ ಬಂದು ನನ್ನ ತಾಯಿಯನ್ನ ಬೆದರಿಸಿ ನನ್ನ ತಂದೆಯ ಸಾವಿನ ಬಗ್ಗೆ ಪ್ರಶ್ನಿಸಿದ್ರು. ನನ್ನ ತಾಯಿ ತನ್ನ ತಪ್ಪನ್ನ ಒಪ್ಪಿಕೊಂಡಳು. ಎಸ್ಐ ಕೇಳಿದ, ಏನಮ್ಮ, ನಿನ್ನ ಗಂಡ ಕುಡ್ಕನೋ ಕೆಟ್ಟವನೋ ಆಗಿರ್ಬೋದು, ಆದ್ರೆ ಅವನ ಜೀವ ತೆಗೆಯುವಂತಹ ಘೋರ ಕೆಲಸ ಯಾಕೆ ಮಾಡ್ದೆ? ಅಮ್ಮ ಸಂಕಟ ದುಃಖದಿಂದ ಅಳುತ್ತಾ ಹೇಳಿದಳು, ಸರ್, ಅವರ ಜೀವ ತೆಗೆಯುವ ಉದ್ದೇಶ ನನಗಿರ್ಲಿಲ್ಲ. ಆದ್ರೆ ಅವರು ಮಾಡಿದ ನೀಚ ಕೆಲಸ ಕಂಡು ಆ ಗಳಿಗೆಯಲ್ಲಿ ನನಗೆ ಬೇರೇನು ತೋಚಲಿಲ್ಲ. ಆಗ ನಾನು ಮಾಡದೇ ಇದ್ದಿದ್ರೆ ನನ್ನ ಮಗಳು ನಾಶವಾಗಿ ಹೋಗ್ತಿದ್ದಳು. ನಿಜವನ್ನೇ ಹೇಳ್ತೀನಿ ಸಾರ್ ಎಂದು ತನ್ನ ದುಃಖ ನಿಯಂತ್ರಿಸಿಕೊಂಡು ರಾತ್ರಿ ನಡೆದ ಸಂಪೂರ್ಣ ಘಟನೆಯ ಬಗ್ಗೆ ವಿವರವಾಗಿ ಹೇಳಿದಳು. ನನಗೆ ಎಂತಹ ಶಿಕ್ಷೆ ಕೊಟ್ಟರೂ ಪರವಾಗಿಲ್ಲ, ಮರಣದಂಡನೆ ವಿಧಿಸಿದ್ರೂ ಸರಿನೇ, ನನಗೆ ಬದುಕುವ ಆಸೆ ಇಲ್ಲ. ಆದ್ರೆ ನನ್ನ ಮಗಳು ತಬ್ಲಿ ಆಗ್ಬಿಟ್ಲಲ್ಲ ಗೊಳೋ ಎಂದು ಅತ್ತಳು. ಎಸ್ಐಗೂ ಬೇಸರವಾಯ್ತು. ಜನರ ಸಹಾನುಭೂತಿ ನನ್ನ ತಾಯಿಯ ಪರವಾಗಿತ್ತು. ದಿನಗಳು ಉರುಳುತ್ತಿದ್ದವು. ಅಂತಿಮವಾಗಿ ಕೋರ್ಟ್ ತೀರ್ಪು ನೀಡುವ ದಿನ ಬಂದಿತು. ಆ ದಿನ ನಾನು ಸಹ ಕೋರ್ಟ್ಗೆ ಹೋಗಿದ್ದೆ ಅನಂತು ಮಾವನ ಜೊತೆಯಲ್ಲಿ. ನ್ಯಾಯಾಧಿಪತಿಗಳು ತೀರ್ಪು ಓದಿದ್ರು. ಅಮ್ಮ ನಿರಪರಾಧಿ ಎಂದು ಘೋಷಿಸಲಾಯಿತು. ನಮಗೆಲ್ಲರಿಗೂ ಸಂತೋಷವಾಯಿತು. ಆ ತೀರ್ಪು ಅದೆಷ್ಟು ಚೆನ್ನಾಗಿತ್ತು ಅಂದ್ರೆ, ಯಾವುದೇ ಹೆಂಗಸು ತನ್ನೆದುರಿಗೆ ತನ್ನ ಮಗಳು ಬಲಾತ್ಕಾರ ಅತ್ಯಾಚಾರಕ್ಕೆ ಒಳಗಾಗುತ್ತಿರುವಾಗ ಆ ಕೃತ್ಯ ಎಸಗುವಾತ ಯಾರೇ ಆಗಿರಲಿ, ಎಂಥವನೇ ಆಗಿರಲಿ, ಕಡೆಗೆ ಗಂಡನೇ ಆಗಿರಲಿ, ಆಕೆಯ ರಕ್ತ ಕುದಿಯೋದು ಸಹಜ. ಆಗ ಆಕೆ ಆ ದುಷ್ಕರ್ಮಿಯ ಮೇಲೆ ಹಾರಿ ಆತನ ರಕ್ತ ಹೀರಲೆನಿಸುವುದು ಯಾರ ಊಹೆಗಾದರೂ ನಿಲುಕುವಂಥದ್ದು. ಈ ಸಮಯದಲ್ಲಿ ಆಕೆ ತನ್ನ ಪ್ರಾಣದ ಕಡೆಗೆ ಕೂಡ ಗಮನ ಕೊಟ್ಟಿರಲಾರಳು. ಈ ಕೇಸನ್ನ ಸೂಕ್ಷ್ಮವಾಗಿ ಪರಿಶೀಲಿಸಿದಲ್ಲಿ ಆಕೆಗೆ ಬೇರೆ ಯಾವ ಮಾರ್ಗವೂ ಇಲ್ಲದೆ ಈ ನಿರ್ದಯಿ ನೀಚ ಪ್ರಾಣಿಯಂತವನ ಬಗ್ಗೆ ಈ ರೀತಿ ನಡೆದುಕೊಂಡಿದ್ದಾಳೆ. ತನ್ನ ಮಗಳ ಮಾನ ಪ್ರಾಣಗಳ ಮುಂದೆ ಗಂಡನ ಪ್ರಾಣ ಹೆಚ್ಚಲ್ಲ ಎಂದು ಆಕೆ ಭಾವಿಸಿದ್ದು ಸಹಜವಾಗಿದೆ. ಗಂಡ ಮಗಳ ಮೇಲೆ ಅತ್ಯಾಚಾರ ಮಾಡುವವರೆಗೂ ಕಾದಿದ್ದು ಆನಂತರ ಆಕ್ರಮಣ ಮಾಡಬೇಕಿತ್ತು ಅಂತ ನಿರೀಕ್ಷಿಸುವುದು ಏನೂ ಉಚಿತವಲ್ಲ. ಆದ್ದರಿಂದ ಆಕೆ ದೋಷಮುಕ್ತಳು. ಐಪಿಸಿ ನೂರರ ಪ್ರಕಾರ ಸರೋಜಳನ್ನ ನಿರಪರಾಧಿ ಎಂದು ಘೋಷಿಸಿ ಆಕೆಯನ್ನ ಬಂಧನದಿಂದ ಬಿಡುಗಡೆ ಮಾಡಲು ಕೋರ್ಟು ಆಜ್ಞೆ ಮಾಡಿದೆ. ಗೌರಿಯ ಕಂಗಳಿಂದ ಕಂಬನಿ ಹರಿಯುತ್ತಿತ್ತು. ತನ್ನ ಕೈ ವಸ್ತ್ರದಿಂದ ಕಣ್ಣೊರೆಸಿಕೊಳ್ತಾ ಇದ್ದಳು. ಅವಳ ಎರಡೂ ಕೈಗಳನ್ನ ಅಭಯ ನೀಡುವಂತೆ ತನ್ನ ಕೈಗಳಲ್ಲಿ ಹಿಡಿದುಕೊಂಡ ಮಹೇಶ. ಅವನಲ್ಲಿ ಅಡಗಿ ಹೋಗಿದ್ದ ದೈವತ್ವವೋ ಮನುಷ್ಯತ್ವವೋ ಈಗ ಎಚ್ಚೆತ್ತುಕೊಂಡಿತ್ತು. ಇದು ನಮ್ಮ ಮನೆ ಕತೆ, ನೈಜ ಕತೆ. ಹೀಗೇಳಿ, ನನ್ನ ತಾಯಿ ತಪ್ಪು ಮಾಡಿರುವಳೇ ಇಲ್ವೇ ಎಂದು ದುಃಖಿತಳಾಗಿ ಕೇಳಿದಳು ಗೌರಿ ಮಹೇಶ್ನನ್ನು. ಮಹೇಶನ ಮುಖ ಮೃದುವಾಯಿತು. ಅವಳ ಕೈಗಳನ್ನ ಬಿಗಿಯಾಗಿ ಹಿಡಿದುಕೊಂಡ. ಈಗಲೂ ನನ್ನ ತಾಯಿ ಕೊಲೆಗಾರ್ತಿ, ನಾನು ಕೊಲೆಪಾತಕಿಯ ಮಗಳು, ನಿಮ್ಮ ಪತ್ನಿಯಾಗಲು ಅರ್ಹಳಲ್ಲ ಎನಿಸಿದಲ್ಲಿ ನಿಮಗಿಷ್ಟ ಬಂದ ಹಾಗೆ ಮಾಡಿರಿ. ಇಷ್ಟಕ್ಕೂ ಇದರಲ್ಲಿ ನನ್ನ ತಪ್ಪೇನು? ನಾನು ಹೆಣ್ಣಾಗಿ ಹುಟ್ಟಿದ್ದೇ ತಪ್ಪ?
ಮಾಧವರಾಯನಿಗೆ ಮಗಳಾಗಿ ಹುಟ್ಟಿದ್ದು ತಪ್ಪೆ? ಇದರಲ್ಲಿ ನನ್ನ ಆಯ್ಕೆ ಎಲ್ಲಿದೆ? ಎಲ್ಲವನ್ನ ವಿಧಿ ಬರಹ ಅಂತಲೇ ಸ್ವೀಕರಿಸುತ್ತೇನೆ. ಸತ್ಯವಾಗಿ ಹೇಳ್ತೀನಿ, ನನ್ನ ವಯಸ್ಸು ಈಗ ಇಪ್ಪತ್ತೆರಡು. ಆದರೆ ಈ ವಯಸ್ಸಿಗೆ ಈ ಪ್ರಪಂಚದಲ್ಲಿನ ಸಾಕಷ್ಟು ಕ್ರೌರ್ಯ ನೋಡಿದ್ದೇನೆ. ನನ್ನ ತಾಯಿ ತಾನು ಪಟ್ಟ ಕಷ್ಟ ನಷ್ಟಗಳ ಬಗ್ಗೆ ಹೇಳುತ್ತಲೇ ಇದ್ದಳು. ಆಕೆ ಯಾವತ್ತೂ ಸುಖ ಪಡಲೇ ಇಲ್ಲ. ನನಗಂತೂ ಮದುವೆ ಮಾಡ್ಕೋಬೇಕು, ಆನಂದವಾಗಿರ್ಬೇಕು, ಮಕ್ಕಳನ್ನ ಪಡೆಯಬೇಕು, ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಆಸೆಗಳೇ ಇರಲಿಲ್ಲ. ನನ್ನ ಮಾವ ಅಮ್ಮನವರ ಆಸೆಯಂತೆ ನಿಮ್ಮನ್ನ ಈಗ ಮದುವೆಯಾಗಿದ್ದೇನೆ. ಆದರೆ ಪ್ರಾಮಾಣಿಕವಾಗಿ ನಿಮ್ಮ ಧರ್ಮಪತ್ನಿಯಾಗಿರಲು ಇಚ್ಛಿಸಿದ್ದೆ. ಈಗ ತೀರ್ಪು ಹೇಳುವುದು ನಿಮ್ಮದು. ನಾನು ನಿಮಗೆ ಬೇಕೋ ಬೇಡವೋ ಎಂದು ಹೇಳಿ. ನೀವು ಹೇಗೆ ಹೇಳಿದ್ರೂ ಅದು ನನಗೆ ಸಮ್ಮತಿ. ಅಸಹಾಯಕಳಾದ ಗೌರಿ ಅಳುತ್ತಲೇ ಇದ್ದಳು. ಮಹೇಶನ ಮನಸ್ಸು ಈಗ ತಿಳಿಯಾಗಿತ್ತು. ಮೆಲ್ಲನೆ ಗೌರಿಯನ್ನ ತನ್ನ ಹತ್ತಿರಕ್ಕೆ ಎಳೆದುಕೊಂಡ. ಗೌರಿ ಮಹೇಶನ ಎದೆಗೆ ತಲೆ ಒರಗಿಸಿದಳು. ತನ್ನ ಕೈಗಳಿಂದ ಅವಳ ಗಲ್ಲವನ್ನ ಹಿಡಿದೆತ್ತಿ ಅವಳ ಕಣ್ಣೀರಿನ ಕಂಗಳಿಗೆ ಮುತ್ತಿಟ್ಟ. ಬಿಗಿಯಾಗಿ ಅವಳನ್ನ ಒತ್ತಿಕೊಂಡು ಹೇಳಿದ, ಗೌರಿ, ನೀನು ನನ್ನ ಪತ್ನಿ, ನಿನ್ನನ್ನ ಎಂದೂ ನಾ ಕೈ ಬಿಡುವುದಿಲ್ಲ. ಗೌರಿ ಅವನ ಅಪ್ಪುಗೆಯಲ್ಲಿ ಕರಗ್ತಾ ಇದ್ದಳು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.